ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ army ಯಿಂದ ನಿವೃತ್ತಿ ಹೊಂದಿದಂಥ ಗುರುಪುತ್ರ ಪಾಟೀಲ್ ಸರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ.
ನನ್ನ ಹೆಸರು ಗುರುಪುತ್ರ ಬಿ ಪಾಟೀಲ್, ಊರು ಮುನ್ಯಾಳ್. ನಾನು ಇಂಡಿಯನ್ army ಯಲ್ಲಿ ಇಪ್ಪತ್ತೆರಡು ವರ್ಷ ಸೇವೆ ಸಲ್ಲಿಸಿ ಇದ ಮೇ ಒಂಬತ್ತನೇ ತಾರೀಕು ರಿಟೈರ್ಡ್ ಆಗಿ ಮನೆಗೆ ಬಂದೀನಿ. ಈಗ ಮಂಜುನಾಥ್ ಟ್ರೈನಿಂಗ್ ಸೆಂಟ್ರದವರು ಇವರೆಲ್ಲರೂ ನನ್ನ ಫಂಕ್ಷನ್ಗೆ ಬಂದಿದ್ದರು. ಕೆಲವೊಂದು ಜನ ಗೊತ್ತಿರ್ಬೋದು, ಇದರಲ್ಲಿ ಒಂದು ನೂರು ಜನ ಬಂದಿದ್ದರು. ಅವಾಗ ನೀವು ನನ್ನ ಫಂಕ್ಷನ್ಗೆ ಬಂದು ಫುಲ್ಲು ಎಲ್ಲ ಥರ ಒಂಥರ ಏನು ಯೋಜ ಯೋಜನೆ ಮಾಡಿದ್ರೆ ಗೊತ್ತಿಲ್ಲ, ನನ್ನ ಫಂಕ್ಷನ್ ಫುಲ್ ಅದ್ಧೂರಿಯಾಗಿ ನಡೆಸ್ಕೊಟ್ರಿ ಎಲ್ಲರೂ. ಅದಕ್ಕೆ ಮೊದಲು ನಾ thanks ಹೇಳ್ತೀನಿ ಎಲ್ಲರಿಗೂ. ನಮ್ಮ ಅಡಿಗುರಿ ಸಾರು ಮತ್ತು ಇದರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಭಾಗವಹಿಸಿ ನನ್ನ ಫಂಕ್ಷನ್ ಎಲ್ಲ ಅದ್ಧೂರಿಯಾಗಿ ಮಾಡಿ ನಡೆಸಿ ಕೊಟ್ಟದಕ್ಕಾಗಿ ತುಂಬ thanks ಹೇಳ್ತೀನಿ. ನಾವು ಭರ್ತಿ ಆಗೋ ಟೈಮ್ದಾಗ ಹೆಂಗಿತ್ತಪ್ಪ ಅಂತಂದ್ರೆ, ಅವಾಗ ಎಲ್ಲ ಈ ಥರ ಆನ್ಲೈನ್ ಸಿಸ್ಟಮ್ ಜಾಸ್ತಿ ಇರಲಿಲ್ಲ, ಓಪನ್ ಭರ್ತಿ ಇರ್ತಿದ್ವು. ಇವಾಗ ನಿಮಗೆ ಸ್ಟಾರ್ಟಿಂಗ್ದಾಗನ ಎಕ್ಸಾಮ್ ಮೊದಲು, ನಮ್ಮದು ಎಕ್ಸಾಮ ಮೊದಲು ಇರ್ತಿರ್ಲಿಲ್ಲ, ಲಾಸ್ಟ್ ಎಕ್ಸಾಮ್ ಇರ್ತೈತೆ. ಫಸ್ಟ್ ಪ ಫಸ್ಟ್ ಅಂದ್ರೆ ರನ್ನಿಂಗ್ ಸ್ಟಾರ್ಟ್. ರನ್ನಿಂಗ್ದಾಗ ಯಾರು ಬರ್ತಾರಪ್ಪ ಆದ್ಮೇಲೆ ಫಿಸಿಕಲ್, ಆಮೇಲೆ ಮೆಡಿಕಲ್, ಲಾಸ್ಟ್ ಮತ್ತು ಎಕ್ಸಾಮ್. ಅದ್ರಾಗ ಯಾರು ಮೆಡಿಕಲ್ ಅನ್ಫಿಟ್ ಆಗ್ತಾರೋ ಬಿಡ್ತಾರೋ ಅವ್ರು ಎಲ್ಲಿ ಯಾವ್ಯಾವ ಸೆಂಟ್ರಲ್ಲಿ ಬೆಂಗಳೂರು ಕಮಾಂಡು ಅಲ್ಲಿ ಇಲ್ಲಿ ಬರೆದು ಕೊಡ್ತಿದ್ರು. ಆನಂತರ ಅಲ್ಲಿ ಹೋಗಿ ಭರ್ತಿ ಆದ ಫಿಟ್ ಆದಮೇಲೆ ಮತ್ತು ಆಮೇಲೆ ಅವ್ರು ಎಕ್ಸಾಮ್ ಜಾಯಿನ್ ಮಾಡ್ತಾಯಿದ್ರು. ಅವಾಗ ಅಷ್ಟೊಂದು ಟಫ್ ಇರಲಿಲ್ಲ ಎಕ್ಸಾಮು ಅದು ಇದು. ಇವಾಗ ನಿಮ್ಗೆ ಫುಲ್ ಕಾಂಪಿಟೇಷನ್ ಐತಿ. ನೀವು ನೋಡ್ತೀರಿ ಎಲ್ಲ ಭರ್ತಿಗೆ ಹೋದಾಗ ಹುಡುಗರು ಎಷ್ಟೋ ಜನ ಪೆಟ್ಟು ಹಚ್ಕೋತಾರೆ, ಸಾವನ್ನಪ್ತಾರೆ, ಈ ರೀತಿ ಫುಲ್ ಕಾಂಪಿಟೇಷನ್ ಐತಿ. ಆದರೂ ನಿಮ್ಮ ಸ್ವಂತ ಪ್ರಯತ್ನ ಅನ್ನೋದು ಇದ್ರಾಗ ಭಾಳ ಐತಿ. ಯಾಕಂದ್ರೆ ಈಗ ನಿಮ್ಮ ಪಾಲಕರಾಯ್ತು, ಟ್ರೈನಿಂಗ್ ಕೊಡುವಂಥ ಶಿಕ್ಷಕರು ಇವರೆಲ್ಲ ಅವ್ರದ್ದು ಪ್ರಯತ್ನ ಅವ್ರು ಮಾಡ್ತಿರ್ತಾರೆ. ನಿಮ್ಮದೇನೈತಪ್ಪ ಅಂದ್ರೆ ಏಯ್ಟಿ ಪರ್ಸೆಂಟ್ ಸ್ವ ಪ್ರಯತ್ನ ನಿಮ್ಮದು ಬೇಕು ಮೊದಲು. ಯಾಕಂದ್ರೆ ಸ್ವ ಪ್ರಯತ್ನ ಇತ್ತಂದ್ರೆ ನೀವು ಗ್ರೌಂಡ್ನ್ಯಾಗ ಯಾರೂ ನಿಮ್ಮನ್ನ ಕೈ ಹಿಡ್ದು ಓಡ್ಸೋಕ್ಕಾಗಂಗಿಲ್ಲ. ಪಪ್ಸ್ ತೆಗಿಬೇಕಾರೆ ಅಲ್ಲಿಯೂ ಯಾರು ನಿಮ್ಮನ್ನ ಕೈ ಹಿಡ್ದು ಎತ್ತಂಗಿಲ್ಲ. ನಿಮಗೆ ಹನ್ನೊಂದು ಪಪ್ಸ್ ತೆಗಿಬೇಕಾಗಿತ್ತಂದ್ರೆ ನೀವು ಹದಿನೈದು ಪ್ರಾಕ್ಟೀಸ್ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಯಾವ ಥರ ಆಕತ್ತೆ ಅಂದ್ರೆ ಮ್ಯಾಲೆ ಹೋಗಿ ಅಪ್ ಅಂದ್ಕೊಂಡೆ ನೀವೇನು ಮಾಡ್ತೀರಿ, ಒಬ್ಬ ಡೌನ್ ಇರ್ತಾನೆ ಆ ಟೈಮ್ದಾಗ, ಅವ ಅಪ್ ಹೋಗತಕ್ಕ ನಿಮ್ಗೆ ನಿಲ್ಸೇ ಬಿಟ್ಟಿರ್ತಾರೆ. ಆ ಟೈಮ್ದಾಗ ನೀವು ಹನ್ನೊಂದು ತಲೆಯಾಗ ಇಟ್ಕೊಂಡು ಕೂತೀರಿ ಅಂದ್ರೆ ಕೈ ಸೋತ್ ಬಿಡ್ತಾವೆ. ಹನ್ನೊಂದು ತೆಗಿಯವ ಯಾವಾಗ ಎರಡು ತೆಗಿತಾನೋ ಎಂಟು ತೆಗಿತಾನೆ, ಅವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗಂಗಿಲ್ಲ ಆ ಟೈಮ್ದಾಗ. ಮತ್ತು ಇನ್ನೊಂದು ರನ್ನಿಂಗ್ ಬಗ್ಗೆ ನಿಮಗೆ ಒಂದು ಮಾತು ಹೇಳ್ತೀನಿ. ದಿನ ಪ್ರಾಕ್ಟೀಸ್ ಮಾಡ್ತೀರಿ ನೀವು, ಇಲ್ಲ ಅನ್ನಂಗಿಲ್ಲ. ಸ್ಟಾರ್ಟಿಂಗ್ದಾಗ ಫುಲ್ ಸ್ಪ್ರಿಂಟ್ ರನ್ನಿಂಗ್ ಹೊಡಿತಿರಲ್ಲ, ಅವಾಗ ನಿಮ್ಮ ಮುಂದೆ ಓಡೋಕೆ ಅನುಕೂಲ ಆಗೋದು. ನನ್ನ ಅನುಭವ ಹೇಳ್ತೇನೆ ನಾನು.
ಹತ್ತು ವರ್ಷ ರನ್ನಿಂಗ್ ಮಾಡೀನಿ ನಾನು. ಯಾವುದಂದ್ರೆ ಕ್ರಾಸ್ ಕಂಟ್ರಿ ಗೇಮ್ದಾಗ. ಕ್ರಾಸ್ ಕಂಟ್ರಿ ಗೇಮ್ದಾಗ ಒಂದು ಸಿಲ್ವರ್ ರನ್ ಅಂತ ಇರ್ತೈತಿ ನಾಲ್ಕು ಕಿಲೋಮೀಟ್ರದ್ದು, ಒಂದು ಗೋಲ್ಡನ್ ರನ್ ಇರ್ತೈತಿ ಹನ್ನೆರಡು ಕಿಲೋಮೀಟ್ರ್. ಹನ್ನೆರಡು ಕಿಲೋಮೀಟ್ರ್ದಾಗ ಓಡ್ಬೇಕಂದ್ರೆ ಸ್ಟಾರ್ಟಿಂಗ್ದಾಗ ಯಾವ ರೀತಿ ಓಡ್ಬೇಕಪ್ಪ ಅಂತಂದ್ರೆ ನಿಮಗೆ ಮೊದಲು ಸ್ಟಾರ್ಟಿಂಗ್ದಾಗ ಒಂದು ನೂರು ಎರಡು ನೂರು ಮೂರು ನೂರು ಮೀಟ್ರ್ ತನಕ ನಿಮಗೆ ಎಷ್ಟು ತಕ್ಕಂಗೆ ಅನುಕೂಲ ಆಗ್ತೈತಿ ಅಷ್ಟು ಓಡ್ಬೇಕು. ಆ ನಂತರ ನಿಮ್ಮ ಸ್ಪೀಡ್ ನೀವು ಕಂಟಿನ್ಯೂ ಮಾಡ್ಬೇಕು. ಆ ನಂತರ ಸ್ಲೋ ಆಗಬಾರ್ದು ಯಾವಾಗೂ. ಮತ್ತು ಎನಿ ಟೈಮ್ ನೀವು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅಲ್ಲಿ ಟೈಮ್ ನೀವು ತಲೆಯಾಗ ಇಟ್ಕೋಬಾರ್ದು ಯಾವಾಗಿದ್ರು. ಅದು ಮೇಲಿಂದ ಮೂವತ್ತು ನಲ್ವತ್ತು ಸೆಕೆಂಡ್ ಬಿಟ್ಟು ಬಿಡ್ದು ಅದನ್ನ ನಾಲ್ಕು ನಾಲ್ಕು ಮೂವತ್ತು ಇಲ್ಲ ಐದು ನಿಮಿಷ ತನಕ ನೀವು ಬರಾಕೆ ಪ್ರಯತ್ನ ಮಾಡ್ಬೇಕು ಎಲ್ಲರೂ. ಯಾಕಂದ್ರೆ ಕೆಲವೊಂದು ಸಾರಿ ನಿಮಗೆ ಓಡಾಕ ತಾಕತ್ತು ಇರ್ತೈತಿ, ಆದ್ರೆ ಜಾಗ ಇರೋದಿಲ್ಲ. ನನ್ನ ಅನುಭವ ಹೇಳ್ತೀನಿ, ನಾನು ಬಾಗಲಕೋಟೆ ಭರ್ತಿಗೆ ಹೋಗಿದ್ದು ನೀವು ಅವಾಗ ಇದೆಲ್ಲ ನಿಮಗೆ ಜಾಗ ಸಾಕಷ್ಟು ಐತಿ ಓಡಾಕ, ಅಲ್ಲಿ ಸ್ವಲ್ಪ ಜಾಗ ಇತ್ತು. ನೂರು ಜನ ಬಿಟ್ಟುಬಿಟ್ರು ನನಗೆ ಸಾಕಷ್ಟು ಓಡೋ ಅಭ್ಯಾಸ ಐತಿ, ಆದ್ರೆ ನನಗೆ ಓಡಾಕ ಜಾಗನೇ ಸಿಗೋದು, ಫೇಲ್ ಆಗಿಬಿಟ್ರಿ. ಹಿಂಗೆ ಆಕತಿ. ಕೆಲವೊಂದು ಸರಿ ನಿಮಗೊಂದು ಎಲ್ಲ ಕಡೆ ಎಲ್ಲಿ ಭರ್ತಿಗೆ ಹೋದಾಗ ಎಲ್ಲ ಕಡೆ ನಿಮಗೆ ಇದೇ ಥರ ಏರಿಯಾ ಸಿಗ್ತೈತಿ ಅನ್ನೋಕೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದಕ್ಕಾಗಿ ನೋಡು, ಸಾಕಷ್ಟು ದಿನ ಪ್ರಾಕ್ಟೀಸ್ ಮಾಡ್ತೀರಿ, ಮನೇದು ಬಿಟ್ಟು ಬಂದು ಟ್ರೈನಿಂಗ್ ತೊಗೋಕತ್ತೀರಿ. ಕೆಲವೊಂದು ಊರಿನ ಹುಡುಗರು ಬಂದಾರು, ಅವರು ಊರಾಗ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಎಲ್ಲರೂ. ಅದಕ್ಕಾಗಿ ನೀವೆಲ್ಲಿ ಹೋದರೂ ನಿಮ್ಮ ಸ್ವಂತ ನಿಮ್ಮ ಸ್ವ ಸ್ವಪ್ರಯತ್ನ ಅನ್ನೋದು ಭಾಳ ಬೇಕಿದ್ರಾಗ. ಅದಕ್ಕಾಗಿ ನಂದು ಅನುಭವನ ಹೇಳಕತ್ತೀನಿ ನೋಡಪ್ಪ. ಈಗಿನ ಟೈಮ್ದಾಗಂತೂ ನೋಡು, ಒಂದು ಸಾರಿ ಇದೇನು ಅಗ್ನಿವೀರ ಅದು ಇದು ನೀವೇನು ಅದನ್ನ ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ನಾಲ್ಕು ವರ್ಷ ಐತಿ, ಮೂರ ವರ್ಷ ಐತಿ, ಲಾಂಗ್ ಸರ್ವಿಸ್ ಹೆಂಗೆ ತಲೆಯಾಗ ಇಟ್ಕೋಬೇಡ್ರಿ. ಈಗ ಅಗ್ನಿವೀರ್ದು ನಾನು ಮಾತು ಹೇಳ್ತೀನಿ ನಿಮಗೆ. ಅಗ್ನಿವೀರ್ದವರು ಅವರು ನಾಲ್ಕು ವರ್ಷಕ್ಕೆ ಬರೋ ಚಾನ್ಸ್ ಇಲ್ಲ, ಅವ್ರನ್ನೂ ಪರ್ಮನೆಂಟ್ ಮಾಡ್ಕೋತಾರೆ. ಯಾಕಂದ್ರೆ ನಮ್ಮ ಜೊತೆದಾರ ಹುಡುಗರು ಅವರು ಏನು ನನಗನ್ಸಿ ಮಟ್ಟಿಗೆ ವಾಪಸ್ ನಾಲ್ಕು ವರ್ಷಕ್ಕಂತೂ ಬರಂಗಿಲ್ಲ, ಕಂಟಿನ್ಯೂ ಮಾಡ್ಬೋದು. ಅದಕ್ಕಾಗಿ ಅದನ್ನು ನಾಲ್ಕು ವರ್ಷ ಏನು ಮಾಡೋದು ಬಿಡಪ್ಪ ಅಂತೇಳಿ ಯಾರು ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಒಳ್ಳೆ ಪ್ರಾಕ್ಟೀಸ್ ಮಾಡಿರಿ. ಈಗ ಸರ್ ಮತ್ತು ಪಾಪ ಇಷ್ಟು ಕಷ್ಟಪಟ್ಟು ನಿಮಗೆ ಪ್ರತಿ ಸಂಡೇ ಈ ಥರ ನಿಮಗೆ ಮಾಡ್ಸಕತ್ತಾರಂದ್ರೆ ನಿಮ್ಗೊಂದು ಇದರಿಂದ ಹೊಸ ಅನುಭವ ಆಕೈತಿ. ಯಾಕಂದ್ರೆ ಸಿಂಗಲ್ ಪ್ರಾಕ್ಟೀಸ್ ಮಾಡೋದು ಬೇರೆ, ಗ್ರೂಪ್ನ್ಯಾಗ ಮಾಡೋದು ಬೇರೆ. ಅದಕ್ಕಾಗಿ ಎಲ್ಲರೂ ಒಳ್ಳೆ ಪ್ರಾಕ್ಟೀಸ್ ಮಾಡಾಕತ್ತೀರಿ, ಮಾಡಿರಿ. ಮತ್ತು ಎಲ್ಲಿ ನಿಮಗೆ ಕೆಲವೊಂದು ಏರಿಯಾದಾಗ ನಿಮ್ಗೆ ಅನುಕೂಲ ಇರ್ತೈತಿ, ಅಲ್ಲಿ ಹೋಗ್ರಿ, ಹೋಗಿ ಒಳ್ಳೆ ಪ್ರಯತ್ನ ಮಾಡಿ ಸೆಲೆಕ್ಷನ್ ಆಗಿರಿ, ದೇಶ ಸೇವಾ ಮಾಡಿರಿ. ಒಳ್ಳೆ ನಿಮ್ಮ ನಿಮ್ಮ ತಂದೆ ತಾಯಿದು, ನಿಮ್ಮ ಊರಿಂದು ಮತ್ತು ಈ ಕೋಚಿಂಗ್ ಸೆಂಟ್ರದ್ದು ಸರ್ದು ಒಂದು ಒಳ್ಳೆಯ ಹೆಸರು ತೊಗೊಂಬರ್ರಿ ಅಂಥೇಳಿ ನನ್ನೊಂದು ಎರಡು ಮಾತು ಮುಗಿಸ್ತೇನೆ.
ಆತ್ಮೀಯ ವೀಕ್ಷಕರೇ, ನಮ್ಮಲ್ಲಿ S S C G D, Agniveer army ಮತ್ತು ಆರ್ ಪಿ ಎಫ್ ಹುದ್ದೆಗಳಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಅಭ್ಯರ್ಥಿಗಳಿಗೆ ನಾವೊಂದು ಚಾಲೆಂಜನ್ನು ಮಾಡ್ತಾ ಇದ್ದೀವಿ. ಅಭ್ಯರ್ಥಿಗಳೇ, ನಮ್ಮ ಸಂಸ್ಥೆಗೆ ನೀವು ತರಬೇತಿ ಬಂದು ಮೂರು ತಿಂಗಳು ತರಬೇತಿಯನ್ನು ಪಡೆದು ನೀವೇನಾದರೂ ಫೇಲ್ ಆದರೆ ಕೋಚಿಂಗ್ ಫೀಸ್ ವಾಪಸ್ ನೀಡುತ್ತೇವೆ. ಆದರೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ಪ್ರತಿಯೊಂದು ಪೀರಿಯಡ್ಗೆ ಕಂಪಲ್ಸರಿಯಾಗಿ ಪೀರಿಯಡ್ಗೆ ನೀವು ಅಟೆಂಡ್ ಆಗಬೇಕು. ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಈ ಚಾಲೆಂಜ್ ಅನ್ವಯಿಸುವುದು.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ army ಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ army ಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ army ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, Mudalagi, ತಾಲೂಕು Mudalagi, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.